ಡಿಸೆಂಬರ್ ಆರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ Ambedkar ಅವರ ಮಹಾಪರಿನಿರ್ವಾಣ ದಿನ. ಅಂದ್ರೆ Ambedkar ನಮ್ಮನ್ನ ಅಗಲಿ ಇಂದಿಗೆ ಅರವತ್ತೊಂಬತ್ತು ವರ್ಷಗಳೇ ಉರುಳಿವೆ. Ambedkar ಅವರ ಜನ್ಮದಿನವನ್ನ ವರ್ಷ ಪೂರ್ತಿ ವೈಭವೀಕರಿಸಿ ಆಚರಿಸಲಾಗುತ್ತೆ. ಆದ್ರೆ ಬಾಬಾ ಸಾಹೇಬರ ಮಹಾಪರಿನಿಬ್ಬಾಣದ ದಿನವನ್ನ ಅವರ ಚೈತ್ಯಭೂಮಿ ಹಾಗೂ ಕೆಲವೇ ಕೆಲವು ಸ್ಥಳಗಳಲ್ಲಿ ಸರಳವಾಗಿ ಸ್ಮರಿಸುತ್ತಿರುವುದು ನಿಜಕ್ಕೂ ವಿಷಾದಕರ. ಆದ್ದರಿಂದ ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ಅನ್ನೋ ಸಂಘಟನೆಯು ಇದೇ ಡಿಸೆಂಬರ್ ಆರರಂದು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲಾ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ಮತ್ತು ಸಮಾಜಮುಖಿ ಚಿಂತಕರು, ಸಾರ್ವಜನಿಕರು ಬಂದು ಸೇರುತ್ತಿರುವುದು ನಿಜಕ್ಕೂ ವಿಶೇಷ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಮುಂಬೈನ ದಾದರ್ನಲ್ಲಿರುವ ಚೈತ್ಯಭೂಮಿಯ ಸ್ಮಾರಕದ ಮಾದರಿಯನ್ನ ಇದೇ ಪ್ರಥಮ ಬಾರಿಗೆ ಬೆಂಗಳೂರಿನ ಅರಮನೆ ಮೈದಾನದ ಗೇಟ್ ನಂಬರ್ ಎಂಟು ಶೃಂಗಾರ್ ಪ್ಯಾಲೇಸ್ನ ಆವರಣದಲ್ಲಿ ಮರುಸ್ಥಾಪಿಸಲಾಗುತ್ತಿದೆ.
ಅವರ ಪರಿನಿಬ್ಬಾಣ ದಿನವನ್ನು ದೇಶಾದ್ಯಂತ ಆಚರಣೆ ಮಾಡ್ತಿದೆ. ಎಲ್ಲ ನಮ್ಮ ರಾಜ್ಯದಿಂದನೂ ಕೂಡ ಸ್ಥಿತಿವಂತರು, ಅವಕಾಶ ಉಳ್ಳವರು ಬಾಬಾ ಸಾಹೇಬರ ಒಂದು ಚೈತ್ಯ ಭೂಮಿಗೆ ದಾದರ್ಗೆ ತೆರಳಿ ಅಲ್ಲಿ ನಮನ ಸಲ್ಲಿಸಿ ಬಂದು ಪುಣ್ಯ ಪವಿತ್ರ ಪುಣ್ಯ ಸ್ಥಳಕ್ಕೆ ನಮನ ಸಲ್ಲಿಸಿ ಪಾವನರಾಯ್ತಿದ್ರು. ನಾವು ಕೂಡ ಪ್ರತಿ ವರ್ಷ ಹೋಗ್ತಿದ್ವಿ. ಆದರೆ ಒಂದು ಆಲೋಚನೆ ನನ್ನಲ್ಲಿ ಮೂಡಿದ್ದೇನು ಅಂದರೆ, ಅದೇ ಮಾದರಿನ ದಾದರ್ನಲ್ಲಿರ್ತಕ್ಕಂಥ ಚೈತ್ಯಭೂಮಿ ಮಾದರಿಯ ಸ್ಮಾರಕವನ್ನು ನಾವು ಬೆಂಗಳೂರಿನ ಅರಮನೆ ಮೈದಾನ ಗೇಟ್ ನಂಬರ್ ಎಂಟರಲ್ಲಿ ನಿರ್ಮಿಸಿದ್ದೀವಿ. ಇದಕ್ಕೆ ಒಂದೂವರೆ ತಿಂಗಳಿಂದ ಶ್ರಮ ಹಾಕಿದ್ದಾರೆ ನಮ್ಮ ಲಕ್ಷ್ಮಣ್ ಮತ್ತು ಎಲ್ಲ ತಂಡದವರು, ನಮ್ಮ ಸ್ನೇಹಿತರು ಗೌತಮ್ ಎಲ್ಲರೂ ಹೋಗಿ ನೋಡಿ ಬಂದು ಎಲ್ಲ ಭಾಳ ವಿಶೇಷವಾಗಿ ಅಲ್ಲಿ ಹೇಗಿದೆ ತದ್ರೂಪ್ ಇಲ್ಲೇ ಮಾಡಿದ್ದಾರೆ. ಬಾಬಾ ಸಾಹೇಬರು ಮತ್ತು ಭಗವಾನ್ ಬುದ್ಧರ ಅಸ್ಥಿ ತರಿಸ್ತಾ ಇದ್ದೀವಿ ಇಲ್ಲಿ. ಅದನ್ನು ನಮಸ್ಕರಿಸಿ ಇಲ್ಲಿ ಪಾವನ ಆಗುವಂಥ ಒಂದು ಅವಕಾಶ ಮಾಡ್ತಾ ಇದ್ದೀವಿ. ನಾವು ರಾಜ್ಯದ ಎಲ್ಲ ದಲಿತ ಪರ ಸಂಘಟನೆಗಳು, ಸಮಾಜಮುಖಿ ಕಾಳಜಿ ಉಳ್ಳಂಥ ಎಲ್ಲ ಎಲ್ಲರ ಸಹಕಾರದೊಂದಿಗೆ ಇವತ್ತು ನಾಳೆ ಈ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಕಾಣದ ರೂಪದಲ್ಲಿ ನನ್ನ ಕೆಲವರು ನನಗೆ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವನ್ನ ಸ್ಮರಿಸ್ಕೊತೀನಿ. ಅದೇ ಸಂದರ್ಭದಲ್ಲಿ ನಾವು ಹೆಲಿಕಾಪ್ಟ್ರಿಂದ ಸ್ಮಾರಕದ ಮೇಲೆ ಪುಷ್ಪಾರ್ಚನೆ ಮಾಡಿ ಇಲ್ಲಿವರೆಗೂ ನಾವು ದಲಿತರು ಬಾಬಾ ಸಾಹೇಬ್ರನ್ನ ನೋಡಲಿಕ್ಕೆ ಅವಕಾಶ ಇಲ್ಲದೇ ಇರುವಂಥವ್ರು ಅವರ ಸ್ಮಾರಕವನ್ನು ನೋಡಿ ಧನ್ಯರಾಗಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ರಾಜ್ಯದ ಜನ ಮೂಲೆ ಮೂಲೆಯಿಂದ ನಾಳೆ ಬರ್ತಾ ಇದ್ದಾರೆ. ನಮಗೆ ಪ್ರ ವ್ಯಾಪಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಕುಲಬಾಂಧವರು, ಬಾಬಾ ಸಾಹೇಬರ ಅನುಯಾಯಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ದಾರೆ. ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಒಂದು ಹತ್ತು ಸಾವಿರದ ಮೇಲೆ ಜನಸಂಖ್ಯೆ ಸೇರುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ.
ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಇದೇ ಸ್ಥಳದಲ್ಲಿ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಹೆಲಿಕಾಪ್ಟರ್ನ ಮೂಲಕ ಪುಷ್ಪಾರ್ಚನೆ ಮಾಡಿಸಲಾಗ್ತಿದೆ. ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಭಗವಾನ್ ಬುದ್ಧರ ಹಾಗೂ ಬಾಬಾ ಸಾಹೇಬರ ಚಿತಾಭಸ್ಮವನ್ನ ಇರಿಸಿ ಬೌದ್ಧ ಧರ್ಮದ ವಿಧಿವಿಧಾನಗಳಿಂದ ಬೌದ್ಧ ಬಿಕ್ಕುಗಳಿಂದ ಅಹೋರಾತ್ರಿ Bhim Smarane ಯನ್ನ ಮಾಡಿಸಲಾಗ್ತಿದೆ.
ಏನು ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗದ ವತಿಯಿಂದ ಇವತ್ತು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ, ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ. ಏನು ಉದ್ದೇಶ ಅಂತ ಅಂದ್ರೆ, ಬಾಬಾ ಸಾಹೇಬ್ರವರ ಪುಣ್ಯ ದಿನ, ಪುಣ್ಯ ದಿನ ಇರೋದ್ರಿಂದ ಬಾಬಾ ಸಾಹೇಬ್ ದಾದರಲ್ಲಿ ಏನು ಕಾರ್ಯ, ದಾದರದಲ್ಲಿ ಏನು ಅವರ ಪುಣ್ಯ ಜನ್ಮ ಭೂಮಿ ಇದೆ, ಇದು ಪುಣ್ಯ ಭೂಮಿ ಇದೆ, ಚೈತ್ರ ಭೂಮಿ ಇದೆ, ಅದನ್ನ ಮಾಡಲ್ಲ ಇಲ್ಲಿ ನಮ್ಮ ಸಂವಿಧಾನ ಬಳಗ ಇಲ್ಲಿ ಮಾಡ್ತಾ ಇದೆ. ಜೈ ಜೈ ಜಯಕಾಂತ ಚಾಲುಕ್ಯ ಅವರ ಅಧ್ಯಕ್ಷತೆಯಲ್ಲಿ ನಾಳೆ ನಮ್ಮ ಸನ್ಮಾನ್ಯ ಎಸ್ ಸಿ ಮಹದೇವಪ್ಪ ಅವರು, ಮತ್ತೆ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು, ಮತ್ತೆ ಸತೀಶ್ ಜಾರಕಿಹೊಳಿ ಅವರು, ಮತ್ತೆ ನಮ್ಮ ಜಮೀರ್ ಅಹಮದ್ ಅವರು, ಇನ್ನು ಹಲವಾರು ಎಂ ಎಲ್ ಎಗಳು, ಮಂತ್ರಿಗಳು, ನಮ್ಮ ರಾಜ್ಯದ ಹಲವಾರು ಸಂಘಟನೆ ಎಲ್ಲ ರಾಜ್ಯಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತೆ ಕಾರ್ಯಕರ್ತರುಗಳು ಇಲ್ಲಿ ಲಕ್ಷ ಸಾವಿರಾರು ಜನಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇದು ಈ ಮಾಡಲ್ಲು ಒಂದೂವರೆ ತಿಂಗಳಿಂದ ಇದು ನಡೀತಾ ಇದೆ. ಇದು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಮಾಡಲನ್ನ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ ಎರಡು ಗಂಟೆಗೆ ಹೆಲಿಕಾಪ್ಟರ್ಲಿ ಬಾಬಾ ಸಾಹೇಬ್ರಿಗೆ ಆ ಪುಷ್ಪಾಂಜಲಿಯನ್ನ ಅರ್ಪಿಸ್ತಾರೆ ಎಲ್ಲ ಮಂತ್ರಿಗಳು. ಮತ್ತೆ ಬೆಳಗ್ಗೆ ಇವತ್ತು ಸಾಯಂಕಾಲ ಐದು ಗಂಟೆಯಿಂದ ಐನೂರು ಬುಕ್ಕುಗಳು, ಅಂದ್ರೆ ಐನೂರು ಬಿಕ್ಕುಗಳು ಅದನ್ನ ಪೂಜೆ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ರಿಗೆ ಬುದ್ಧ ಬಸವ ಬುದ್ಧ ಮತ್ತೆ ಬಾಬಾ ಸಾಹೇಬ್ರಿಗೆ ಪೂಜೆಗಳನ್ನ ಇಟ್ಕೊಂಡಿದ್ದೀವಿ. ಹಾಗಾಗಿ ಆ ನೀವೆಲ್ಲ ಬಂದು ನಮ್ಮನ್ನ ಪ್ರೋತ್ಸಾಹ ಮಾಡ್ತಾ ಇರೋದು ತುಂಬಾ ಖುಷಿ, ಹೆಮ್ಮೆ ವಿಚಾರ. ಆ ಈ ರಾಜ್ಯದ ಎಲ್ಲ ಜನತೆಗೆ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ. ಯಾಕೆಂತಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಮುಂದಿನ ಪೀಳಿಗೆಗೆ, ಎಲ್ಲ ಜನಾಂಗದ ಪೀಳಿಗೆಗೆ ಇದೊಂದು ಮಾರ್ಗದರ್ಶನ ಆಗ್ಬೇಕು ಅಂತ ಅಂದ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಅನ್ಕೊಂಡಿದ್ದೀವಿ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಂಗಾರದ ಪುತ್ಥಳಿಯನ್ನ ಸರ್ಕಾರದ ಮುಖಾಂತರ ಲೋಕಾರ್ಪಣೆಗೊಳಿಸುವ ಸಂಕಲ್ಪ ದಿನವನ್ನಾಗಿ ಆಚರಿಸಲಾಗುವುದು. ಇದೇ ವೇಳೆ ಬಾಬಾ ಸಾಹೇಬರ ವಂಶದ ಕುಡಿಯಾದ Ayushman Sujat Ambedkar ಅವರನ್ನ ಕರೆಸಿ Bheem Shapath ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡಿಸಲಾಗುವುದು. ಈ ಮಹತ್ ಕಾರ್ಯಕ್ಕೆ ರಾಜ್ಯದ ಪ್ರತಿಯೊಬ್ಬ ಬಾಬಾ ಸಾಹೇಬರ ಅನುಯಾಯಿಯು ಕನಿಷ್ಠ ಒಂದು ರೂಪಾಯಿ ದೇಣಿಗೆ ನೀಡಿ ಬಂಗಾರದ ಪುತ್ಥಳಿ ನಿರ್ಮಿಸಲು ಸಹಕರಿಸುವಂತೆ ಮನವಿ ಮಾಡಲಾಗುವುದು ಅಂತೇಳಿ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಹೇಳಿದೆ.
ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬರ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಗೌರವಾನ್ವಿತ ಶ್ರೀ ಎಚ್ ಸಿ ಮಹದೇವಪ್ಪ ಸಾಹೇಬರು ಬರ್ತಾರೆ. ಹಾಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶ್ರೀಯುತ ಪ್ರಿಯಾಂಕ ಖರ್ಗೆ ಸಾಹೇಬರು ಬರ್ತಾರೆ. ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಸಾಹೇಬರು ಬರ್ತಾರೆ. ನಮ್ಮ ಜಮೀರಣ್ಣ ವಕ್ ಇದರ ಸಚಿವರಾದಂಥ ಜಮೀರಣ್ಣ ಬರ್ತಾರೆ. ನಮ್ಮ ಸಚಿವರುಗಳು, ಎಸ್ ಸಿ ಎಸ್ ಟಿ ಸಚಿವರುಗಳಲ್ಲದೇ ನಾವು ಎಲ್ಲ ಸಚಿವರುಗಳನ್ನು, ಎಲ್ಲ ಸಮುದಾಯದ, ನಮ್ಮ ಸಮುದಾಯಕ್ಕೆ ನಮಗೆ ಹತ್ರವಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಬಾಲಣ್ಣ ಇರ್ಬೋದು, ಯೋಗೇಶ್ವರ್ ಇರ್ಬೋದು, ಮತ್ತು ಡಿ ನಮ್ಮ ಡಿ ಕೆ ಸುರೇಶ್ ಅವರು, ಇಕ್ಬಾಲ್ ಹುಸೇನ್ ಅವರನ್ನು ನಾವು ಕರೆ ಮಾಡಿದ್ದೀವಿ. ಚೆಲುವಣ್ಣವ್ರು ಬರ್ತಾರೆ ಸಚಿವರು. ಹಾಗಾಗಿ ಎ ಆರ್ ಕೃಷ್ಣಮೂರ್ತಿ ಅವರು, ನಮ್ಮ ದರ್ಶನ್ ಧ್ರುವನಾರಾಯಣ್ ಅವರು, ನಮ್ಮ ನರೇಂದ್ರ ಸ್ವಾಮಿ ಅವರು, ಪ್ರಸಾದ್ ಅಬ್ಬಯ್ಯನವರು, ಮಹೇಂದ್ರ ತಮ್ಮಣ್ಣವರು, ಕುಡಚಿ ಕ್ಷೇತ್ರದ ಬಸಂತಪ್ಪನವರು, ಹಾಗೆ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಸಚಿವರುಗಳು, ಶಾಸಕರುಗಳು ಎಲ್ಲರನ್ನೂ ವೈಯಕ್ತಿಕವಾಗಿ ನಾವು ಭೇಟಿ ಕೊಟ್ಟು ಆಹ್ವಾನ ಪತ್ರಿಕೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಮುಂಚಿತವಾಗಿಯೇ ನಾವು ಬರ್ತೀವಿ, ನೀವು ಬನ್ನಿ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಎಂದೆಂದೂ ಕಾಣದಂಥ ವಿಶೇಷವಾಗಿ ಗಣ್ಯಾತಿ ಗಣ್ಯರು ಮತ್ತು ಅಧಿಕಾರಿಗಳು, ನಮ್ಮ ಸಮುದಾಯದ ಎಲ್ಲ ಅಧಿಕಾರಿಗಳು ಕೂಡ ನಿವೃತ್ತಿಯಾಗಿರೋರು ಇರ್ಬೋದು, ಹಾಲಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಎಲ್ಲ ಸಂಘದ ನಮ್ಮ ವೆಂಕಟರಾಮಣ್ಣ ಇರ್ಬೋದು, ಮಾವಳ್ಳಿ ಶಂಕರ್ ಅವ್ರು ಇರ್ಬೋದು, ಮೋಹನ್ ರಾಜ್ ಇರ್ಬೋದು, ನಮ್ಮ ಲಯನ್ ಬಾಲಕೃಷ್ಣ ಅವರು, ಎಣ್ಣೂರು ಶ್ರೀನಿವಾಸು, ದಲಿತ ಪರ ಸಂಘಟನೆಯ ರಾಜ್ಯ ಮಟ್ಟದ ಎಲ್ಲ ಮಹಿಳಾ ಮತ್ತು ರಾಜ್ಯಾಧ್ಯಕ್ಷಗಳನ್ನ ಕರೆ ಕೊಟ್ಟಿದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ವೆಂಕಟರಾಮಣ್ಣವರು ಬಹಳ ಸ್ಫೂರ್ತಿಯಾಗಿ ನಮಗೆಲ್ಲ ಹಿನ್ನೆಲೆಯಾಗಿ ಸಪೋರ್ಟ್ ಕೊಟ್ಟು ಯಾವ ರೀತಿ ಮಾರ್ಗದರ್ಶನ ಮಾಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಹಿನ್ನೆಲೆಯಾಗಿ ಮಾರ್ಗದರ್ಶನ ಮತ್ತು ಸಹಕಾರ ಕೊಟ್ಟವ್ರನ್ನೆಲ್ಲರನ್ನೂ ನೆನೀತಾ ಬಾಬಾ ಸಾಹೇಬರ ಕೃಪೆ ನಾಳೆ ಇಡೀ ರಾಜ್ಯದ ಜನಕ್ಕೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಹಕಾರ ಕೊಟ್ಟಂತ ನನ್ನೆಲ್ಲರಿಗೂ ನಾನು ಬಾಬಾ ಸಾಹೇಬರ ಪರವಾಗಿ ವಂದನೆಯನ್ನು ಸಲ್ಲಿಸ್ತೀನಿ ಸರ್.
ಇನ್ನ ಇದೇ ಡಿಸೆಂಬರ್ ಆರರಂದು ನಿರ್ಮಾಣವಾದ ಬಂಗಾರದ ಪುತ್ಥಳಿಯನ್ನ ಸರ್ಕಾರದ ಮುಖಾಂತರ ಲೋಕಾರ್ಪಣೆಗೊಳಿಸಲಾಗ್ತಿದೆ. ಜೊತೆಗೆ ಆಡಳಿತಾರೂಢ ಸರ್ಕಾರವು ಪ್ರತಿ ವರ್ಷವೂ ಡಾಕ್ಟರ್ ಬಾಬಾ ಸಾಹೇಬರ ಜನ್ಮದಿನದಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆನೆಯ ಮೇಲಿನ ಅಂಬಾರಿಯಲ್ಲಿ ಬಾಬಾ ಸಾಹೇಬರ ಬಂಗಾರದ ಪುತ್ಥಳಿಯನ್ನ ಮೆರವಣಿಗೆಯ ಮೂಲಕ ಭೀಮ ದಸರಾವನ್ನಾಗಿ ಆಚರಿಸಿ ಸಾರ್ವಜನಿಕರಿಗೆ ದರ್ಶನ ಮಾಡಲು ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿಕೊಳ್ಳುವುದು ಕರ್ನಾಟಕ ರಾಜ್ಯ ಸಂವಿಧಾನದ ಬಳಗದ ಸದುದ್ದೇಶವಾಗಿದೆ. ಈ ಪವಿತ್ರ ಪುಣ್ಯ ಕೆಲಸಕ್ಕೆ ತಾವುಗಳು ಸಾಕ್ಷೀಕರಿಸಬೇಕಾಗಿ ತಮ್ಮಲ್ಲಿ ಸಂವಿಧಾನ ಬಳಗವು ವಿನಂತಿಸುತ್ತದೆ ಅಂತೇಳಿ ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ನ ಅಧ್ಯಕ್ಷ ಜೈಕಾಂತ್ ಚಾಲುಕ್ಯ ಹೇಳಿದ್ದಾರೆ.